Friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ, ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದು
ನಿಮಗೆ ಪಂಚಲೋಹದಲ್ಲಿ ನಿಮಗೆ ಸ್ಮಾಲ್ ಆಗಿ ಇರೋವಂಥ ಚೈನ್ಗೆ ವಿತ್ ಮೋಕ್ ಹಾಕಿ ಮಾಡಿರೋ ಅಂಥ ಚೈನ್ಗಳನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಹಾಕಿರೋ ಚೈನ್ ಬಂದು ನಿಮಗೆ ಪಂಚಲೋಹ ಚೈನ್ಗೆ ನಿಮಗೆ ವಿತ್ ಪಂಚಲೋಹ ಮೋಕ್ಗಳು ಹಾಕಿ ಮಾಡಿರೋಂಥದ್ದು. ಇದು ಮೂರು ಬಾಲ್ ಬಂದಿರುತ್ತೆ, ವಿತ್ ನಿಮಗೆ ಪ್ಲೈನಲ್ಲಿ ಬಂದಿರೋ ಅಂಥದ್ದು, ಪ್ಲೈನ್ ಮೋಕ್ ಹಾಕಿ ಮಾಡಿರೋ ಥರ. ಸೊ ನೆಕ್ಸ್ಟು ಡಿಸೈನ್ ಬಂದು ನಿಮಗೆ
ಚೈನ್ ಬಂದು ಈ ಟೈಪಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಚೈನ್ಗಳೆಲ್ಲ. ಸೊ ಇದು ಪ್ಲೈನ್, ಲಾಸ್ಟ್ ಟೈಮ್ ಎಲ್ಲ ಪ್ಲೈನ್ ಬಂದಿತ್ತು, ವಿತ್ ಮೋಕ್ಗಳು ಕೂಡ ಬಂತು. ಈ ಸರಿ ಮೋಕ್ಗಳು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಒಂದೇ ರೀತಿ ಬೇಡ ಅಂತ ಹೇಳಿ ಡಿಫ್ರೆಂಟಾಗಿ ಮಾಡಿಸ್ತಾರೆ ಅಂಥದ್ದು. ಇದು ನಿಮಗೆ ಲಕ್ಷ್ಮಿ ಬಂದು ಈ ಥರ ಲೈನ್ಸ್ ಲೈನ್ಸ್ ಬಂದಿರುತ್ತೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಫಿನಿಶಿಂಗ್ ವೈಸು. ಇನ್ನು ಬಾಲ್ಗಳಲ್ಲಿ ಮೇಲೆ ಕೂಡ ನಿಮಗೆ ಡಾಟ್ ಡಾಟ್ ಬಂದಿರುತ್ತೆ, ತುಂಬ ಇದು ಕೂಡ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬಂದಿರೋಂಥದ್ದು ನೋಡ್ತಾ ಇರ್ಬೋದಂದ್ರೆ ನಿಮಗೆ ಕ್ಲೋಸಪ್ ಇಂದಲೇ ತೋರಿಸ್ತೀನಿ. ನಿಧಾನವಾಗಿ ನೋಡಿಕೊಂಡು ಡಿಸೈನ್ಸ್ಗಳನ್ನ ನೋಡ್ಕೊಂಡಾದ್ಮೇಲೆ ನನಗೆ ದಯವಿಟ್ಟು ಎಂಕ್ವೈರಿ ಮಾಡಿ. ನೀವು ಫಸ್ಟ್ ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡಿಬಿಟ್ಟು ಅದನ್ನು ಕಳಿಸಿ ಇದನ್ನು ಕಳಿಸಿ ಅಂತಂದರೆ ದಯವಿಟ್ಟು ನಾನು ಫೋಟೋಗಳನ್ನ ತೆಗ್ದಿರೋದಿಲ್ಲ, ನಾನು ಕ್ಲೋಸಪ್ಪಿಂದನೇ ಆಲ್ಮೋಸ್ಟು ತೋರಿಸಿರ್ತೀನಿ. ನೋಡಿ, ಇದು ಬಂದು ನಿಮಗೆ ಲಕ್ಷ್ಮಿ ಪೆಂಡೆಂಟ್, ಸಾರಿ ಲಕ್ಷ್ಮಿ ಮೋಕ್ ಹಾಕಿರ್ತಾರೆ. ಬೋತ್ ಸೈಡ್ ನಿಮಗೆ ಬಾಲ್ನ ಹಾಕಿರ್ತಾರೆ. ಇದೆಲ್ಲ ನಿಮಗೆ ಕಂಪ್ಲೀಟ್ ಪ್ಯೂರ್ಲಿ ಪಂಚಲೋಹದ ಇರುತ್ತೆ. ಆಮೇಲೆ ನಿಮಗೆ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಇದು ಪಂಚಲೋಹನ ಅಲ್ವಾ ಅಂತ. ನಮ್ಮ ಹತ್ರ ಇರೋದು ಪ್ಯೂರ್ ಪಂಚಲೋಹದನೇ ಇರೋದು. ಯಾವುದೇ ರೀತಿಯಾಗಲಿ ಒನ್ ಗ್ರಾಮ್ ಗೋಲ್ಡ್ ಆಗಲಿ ಅಥವಾ ಪ್ರೀಮಿಯಮಲ್ಲಿ ಇರೋದಿಲ್ಲ. ಪ್ಯೂರ್ ಪಂಚಲೋಹದೇನೆ ನಾವು ಮಾಡೋದು. ಪಾಲಿಶ್ ಅನ್ಪಾಲಿಶ್ ಎರಡೂ ಸಿಗುತ್ತೆ. ಯಾರಿಗಾರ ಬೇಕಂದರೆ ಹೋಲ್ಸೇಲ್ ಬೇಕಂದರೆ ಹೋಲ್ಸೇಲು ಕೊಡ್ತಾ ಇದ್ದೀವಿ ಈ ನಡುವೆ. ಬೇಕಂದರೂ ಎಂಕ್ವೈರಿ ಮಾಡಿಕೊಂಡು ಬೈ ಮಾಡ್ಬೋದು. ಬಟ್ ಹೈಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ಬಟ್ ಆ ಥರದ್ದು ಏನಾರು ಬೇಕು ಅಂದರೆ ನೀವು ನಮ್ಮ ಶಾಪಿಗೆ ಬಂದು ಅಥವಾ ಎಂಕ್ವೈರಿ ಮಾಡ್ಕೊಂಡು ತೊಗೋಬೋದು. ಇದು ಬಂದು ನಿಮಗೆ ಥರ್ಡ್ ಡಿಸೈನಲ್ಲಿರುತ್ತೆ ನೋಡಿ. ಇದು ನಿಮಗೆ ಆ ಕಡೆ ಈ ಕಡೆ ಅಲ್ಗಾಡೋದಿಲ್ಲ, ಯಾಕಂತ ಹೇಳಿದ್ರೆ ಎರಡು ಸೈಡು ನಿಮಗೆ ಲಾಕ್ ಮಾಡಿರ್ತಾರೆ, ಈಚೆ ಬರ್ದಿರೋ ರೀತಿ. ಇದೆಲ್ಲ ನಿಮಗೆ ಏಡಿ ಸ್ಟೋನಲ್ಲಿ ಹಾಕಿ ಮಾಡಿರೋ ಅಂಥದ್ದು, ತುಂಬ ಚೆನ್ನಾಗಿರುತ್ತೆ. ಇದು ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಸೇಮ್ ಗೋಲ್ಡ್ ಟೈಪ್. ಇದರೆಲ್ಲ ನಿಮಗೆ ಮಿಲಿಗ್ರಾಮಲ್ಲಿ ಮಾಡಿರೋ ಅಂಥದ್ದು. ಪಾಲಿಶ್ ಎಲ್ಲ ನಿಮಗೆ ಹಾಫ್ ಮಿಲಿಗ್ರಾಮಲ್ಲಿ ಅಂತಂದರೆ ಸ್ವಲ್ಪ ಗೋಲ್ಡ್ ಪಾಲಿಶ್ ಏನಿರುತ್ತಲ್ಲ ಅದಕ್ಕೆ ಮಿಲಿಗ್ರಾಮ್ ಅಂತ ಹೇಳ್ತೀವಿ. ಹಾಫ್ ಮಿಲಿಗ್ರಾಮ್ನ ಮಾಡಿರೋದ್ರಿಂದ ಲುಕ್ ವೈಸ್ ಸ್ವಲ್ಪ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಸೊ ಈ ಥರದ ಮೋಕ್ಗಳಲ್ಲಿ ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ಕ್ಲೀನಾಗಿ ತೋರಿಸ್ತಾ ಇದ್ದೀನಿ, ಕ್ಲೋಸಪ್ಪಿಂದನೇ ತೋರಿಸ್ತಾ ಇದ್ದೀನಿ. ನೀಟಾಗಿ ನೋಡಿಕೊಂಡು ನಂತರ ಕಾಲ್ ಮಾಡಿ ಎಂಕ್ವೈರಿ ಮಾಡಿ ಪ್ರೈಸ್ ಬಗ್ಗೆ. ಇದು ಬಂದು ನೆಕ್ಸ್ಟು ಪಿಕಾಕ್ ಡಿಸೈನು ನೋಡಿ. ಇದು ಬಂದು ಪಿಕಾಕ್ ಡಿಸೈನಲ್ಲಿರುತ್ತೆ. ಬೋತ್ ಸೈಡು ನಿಮಗೆ ರೂಬಿ ಕಲರಲ್ಲಿ ನಿಮಗೆ ಏಡಿ ಸ್ಟೋನ್ ಹಾಕಿ ಮಾಡಿರ್ತಾರೆ. ಇದು ಪಿಕಾಕಲ್ಲಿ ನಿಮಗೆ ಡಿಫ್ರೆಂಟ್ ಐತಿ. ಇನ್ನೂ ಬೇಕಾದ್ರೆ ಇದು ಸ್ವಲ್ಪ ಕ್ಲಾರಿಟಿ ಬರೋದಿಲ್ಲ ಅಂತಂದ್ರೆ ಕಾರಣ ಬೇಕಾದ್ರೆ ಫೋಟೋನ ಶೇರ್ ಮಾಡ್ಕೊಡೋಣ. ಬಟ್ ತೀರಾ ನೋಡ್ದೇ ನೀವು ಫೋಟೋನ ಶೇರ್ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ನನಗೂ ಕಷ್ಟ ಆಗುತ್ತೆ.
ಈ ಥರ ಚೈನ್ಗಳಿಗೆ ಇದಕ್ಕೂ ಎಲ್ಲ ಚೈನ್ ಎಲ್ಲ ಚೈನ್ಗೂ ಬೇರೆ ಬೇರೆ ಮೋಕ್ ಹಾಕಿ ಮಾಡಿರೋ ಅಂಥದ್ದು. ಇದಕ್ಕೆಲ್ಲ ಹೋಲ್ಗಳು ತುಂಬ ಚೆನ್ನಾಗಿದೆ ಫಿನಿಶಿಂಗ್ ವೈಸ್ ಅಂತ ನೋಡಿ. ಇವೆಲ್ಲ ಲಾಕ್ ಆಗಿರುತ್ತೆ, ಆ ಕಡೆ ಈ ಕಡೆ ಜರ್ಗಾಡೋದು ಮಾಡೋದು ಇದೆಲ್ಲ ಬರೋದಿಲ್ಲ. ಇದು ಇದೆಲ್ಲ ಆಲ್ಮೋಸ್ಟ್ ಗೋಲ್ಡ್ ಡಿಸೈನ್ ಏನಿರುತ್ತೆ ಅದೇ ರೀತಿಲಿ ಇದು ನಾವು ಕಾಪಿ ಮಾಡಿಸಿರೋ ಅಂಥದ್ದು. ನಾನು ಆಲ್ರೆಡಿ ಆಗಲೇ ತೋರಿಸಿದಾಗೆ ನಿಮಗೆ ಪಿಕಾಕ್ ಡಿಸೈನ್ಗೆ ರೂಬಿ ಏನು ತೋರಿಸ್ದೆ ಅದೇ ರೀತಿಯಾಗಿ ನಿಮಗೆ ಪಿಕಾಕ್ ಡಿಸೈನ್ಗೆ ವೈಟ್ ಕಾಂಬಿನೇಷನ್ಸಲ್ಲಿ ಕೂಡ ಮಾಡಿರ್ತೀವಿ. ನಿಮಗೆ ರೂಬಿ ಬೇಕಂದರೆ ರೂಬಿ ತೊಗೊಳ್ಳಿ, ಇಲ್ಲ ಅಂತ ಹೇಳಿದರೆ ನೀವು ವೈಟ್ ಬೇಕಂದರೆ ವೈಟ್ ತೊಗೋಬೋದು. ಎರಡೂ ಕಾಂಬಿನೇಷನ್ಸಲ್ಲಿ ಇರುವಂಥದ್ದು. ಬೇಕಂದರೂ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಟಚ್ ಆ್ಯಂಡ್ ಫೀಲ್ ಮಾಡಿ ನಾನು ಬೈ ಮಾಡ್ತೀನಿ ಅನ್ನೋರು ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ. ಶಾಪಿಗೆ ವಿಸಿಟ್ ಮಾಡಿದ್ರೆ ನೀವು ಟಚ್ ಮಾಡಿ ಫೀಲ್ ಮಾಡಿ ತೊಗೊಂಡು ಹೋಗ್ಬೋದು. ಯಾಕೆಂದರೆ ಕೆಲವ್ರಿಗೆ ಟ್ರಸ್ಟ್ ಇರೋದಿಲ್ಲ, ಕೆಲವೊಂದು ಈಗ ಇರೋದು ಹಾಗೇನೆ ಪಾಪ ಈಗ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಾಗೆ ಫೇಕ್ ಆಗ್ತಾ ಇದೆ. ಸೊ ನೀವು ಅಷ್ಟು ನಂಬಿಕೆ ಇಲ್ಲ ಅಂದರೆ ಆರಾಮಾಗಿ ಶಾಪಿಗೆ ವಿಸಿಟ್ ಮಾಡಿ, ಇಲ್ಲ ಅಂತಂದರೆ ಟ್ರಸ್ಟ್ ಇದ್ದರು ಆನ್ಲೈನಲ್ಲೇ ಬೈ ಮಾಡ್ಬೋದು. ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಪಿಕಾಕ್ ಡಿಸೈನಲ್ಲೇ ಒಂಥರ ಲಿಟ್ರಲಿ ಡಿಸೈನ್ ಮಾಡಿದ್ದಾರೆ ಶೇಪು ನೋಡಿ. ಪಿಕಾಕ್ ಡಿಸೈನಲ್ಲಿ ಲಿಟ್ರಲಿ ಡಿಫ್ರೆಂಟ್ ಡಿಸೈನ್ ಇರುತ್ತೆ. ಎರಡು ಸೈಡು ನಿಮಗೆ ಬೋತ್ ಸೈಡು ನಿಮಗೆ ಬಾಲ್ ಹಾಕಿ ಮಾಡಿರೋದ್ರಿಂದ ಲುಕ್ಕಿಂಗ್ ವೈಸು ಕೂಡ ತುಂಬ ಚೆನ್ನಾಗಿರೋಂಥದ್ದು. ಸೊ ಇದು ನಿಮಗೆ ಪ್ಲೈನಲ್ಲಿ ಬಂದಿರುತ್ತೆ, ಪಿಕಾಕಲ್ಲಿ ಡಿಫ್ರೆಂಟ್ ಡಿಸೈನ್ ಇದೆ ನೋಡಿ. ಇದೆಲ್ಲ ಕಂಪ್ಲೀಟ್ ನಿಮಗೆ ಇವತ್ತು ಮೋಕ್ ಡಿಸೈನಲ್ಲೇ ತೋರಿಸ್ತಾ ಇರೋಂಥದ್ದು. ಒಂದೊಂದು ಡಿಸೈನು ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ನಾನು ಆಗಲೇ ತೋರಿಸಿದ್ದು ಸ್ವಲ್ಪ ಚೇಂಜ್ ಇದೆ, ಅದಕ್ಕೂ ಇದಕ್ಕೂ ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ. ಒಂದು ಸೈಡು ನಿಮಗೆ ಗ್ರೀನಿಶು ಈ ಥರ ನೋಡಿ, ಒಂದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಇದೆ, ಇದರಲ್ಲಿ ನಿಮಗೆ ಐದಿದೆ ಆರಿದೆ. ಇದು ಒಂದು ಒಂದು ಎರಡು ಮೂರು ಹ್ಞೂ ಇದು ಸ್ವಲ್ಪ ಎಂತ ಹೇಳಿದರೆ ಇದು ನಿಮಗೆ ಡಿಸ್ಟೆನ್ಸ್ ಜಾಸ್ತಿ ಇದೆ, ಇದು ಡಿಸ್ಟೆನ್ಸು ಸ್ವಲ್ಪ ಕಮ್ಮಿ ಕಮ್ಮಿ ಇದೆ. ಎರಡಕ್ಕೂ ಹತ್ತತ್ರ ಜೋಡಣೆ ಮಾಡಿರೋದು ಸ್ವಲ್ಪ ಡಿಸ್ಟೆನ್ಸ್ ಕಮ್ಮಿ ಇರುತ್ತೆ, ಇದು ಜಾಸ್ತಿ ಇರುತ್ತೆ. ನೋಡಿಕೊಂಡು ಯಾವ್ದು ಬೇಕು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಬಂದು ಇನ್ನೊಂದು ಜಸ್ಟ್ ಪ್ಲೈನು, ಪ್ಲೈನಲ್ಲೇ ರೌಂಡ್ ಸುತ್ತಿರೋ ಅಂಥದ್ದು. ಇದೆಲ್ಲ ಪ್ಲೈನಲ್ಲಿ ರೌಂಡ್ ಸುತ್ತಿರೋ ಅಂಥದ್ದು. ಇದೆಲ್ಲ ಪ್ಯೂರ್ಲಿ ಪಂಚಲೋದು ಇರುತ್ತೆ. ಯಾರಿಗಾರ ಬೇಕು ಅಂದರೆ ಯಾವ ಡಿಸೈನ್ ಬೇಕು ಅನ್ನೋದನ್ನು ಸ್ಕ್ರೀನ್ ಮೇಲೆ ನಂಬರ್ ಅಂತ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿ. ಇದು ಬಂದು ರೋಪ್ ಡಿಸೈ ಸಾರಿ ಅಂತ ಹೇಳ್ತಾರೆ, ರೂಬಿ ಕಲರ್ಗೆ ಒಂದು ಸಿಲಿಂಡರ್ ಶೇಪಲ್ಲಿ ಬರುತ್ತೆ, ಎರಡು ರೌಂಡ್ ಶೇಪಲ್ಲಿ ಇರುತ್ತೆ ನೋಡಿ, ಈ ಥರ ಬರುತ್ತೆ. ಇದನ್ನು ಒಂದು ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಎಲ್ಲನೂ ಹಾಕ್ಲಿಕ್ಕೆ ಆಗೋದಿಲ್ಲ, ಜಸ್ಟ್ ಒಂದೊಂದು ಅಷ್ಟೇ ಒಂದೊಂದು ಅಪ್ಲೋಡ್ ಮಾಡಿರ್ತೀನಿ. ರೂಬಿ ಬೇಕಂದರೆ ರೂಬಿ ಕಲರ್ ತೊಗೋಬೋದು ನೋಡಿ, ಈ ಥರ ಕಲರ್ ಕಾಣಿಸುತ್ತೆ. ಈ ಥರದ್ರಲ್ಲಿ ಈ ಥರದ್ರಲ್ಲಿ ನಿಮಗೆ ಮೋಕ್ ಚೈನ್ಗಳು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರೋ ಅಂತ ನಮ್ಮ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಮತ್ತೊಂದು ಡಿಸೈನ್ ಬಂದು ನಾನು ಆಗಲೇ ತೋರಿಸಿದ್ದು ಒಂದು ಪಿಕಾಕ್ ಡಿಸೈನಲ್ಲಾದರೆ ಇನ್ನೊಂದು ಲಕ್ಷ್ಮಿ ಡಿಸೈನಲ್ಲಿ ಮತ್ತೊಂದು ಡಿಸೈನ್ ಇದೆ ನೋಡಿ. ಇದು ಬಂದು ಲಕ್ಷ್ಮಿ ಡಿಸೈನಲ್ಲಿ ನಿಮಗೆ ಶೇಪ್ ವೈಸು ಕೂಡ ಅಷ್ಟೇ ಚೆನ್ನಾಗಿದೆ.
ಇದೆಲ್ಲವೂ ಕೂಡ ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಬರೋ ಅಂಥದ್ದು. ಬೇಡ ನಾನು ಮೋಕ್ ಹಾಕಿ ತಾಲಿ ಹಾಕೋದಿಲ್ಲ ಅಂದರೂ ಪೆಂಡೆಂಟ್ ಕೂಡ ಹಾಕೋಬೋದು. ಪೆಂಡೆಂಟ್ ಹಾಕಿದ್ರು ಕೂಡ ನಿಮಗೆ ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾನು ತಾಲಿ ಹಾಕೊಳ್ತೀನಿ ಅಂದರೆ ತಾಲಿನೂ ಕೂಡ ಹಾಕೊಳ್ಬೋದು. ಎರಡೂ ಥರನೂ ನಿಮಗೆ ಆಪ್ಷನಲ್ಲಿ ಇರುತ್ತೆ. ಇದರಲ್ಲಿ ಇಷ್ಟು ಡಿಸೈನಲ್ಲಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ನಾನು ಆಲ್ರೆಡಿ ಮೆನ್ಷನ್ ಮಾಡಿರೋ ರೀತಿಯಾಗಿ ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಇದು ಕಂಪ್ಲೀಟು ಫೈವ್ ಮೆಟಲ್ಸ್ ಇರುತ್ತೆ, ಪ್ಯೂರ್ಲಿ ಪಂಚಲೋಹ ಇರುತ್ತೆ. ಇದು ಜೆನ್ಯೂನ್ ಪೇಜ್ ಇರುತ್ತೆ. ಈಗ ಎಲ್ಲ ಕೆಲವೊಂದು ಕಡೆ ಎಲ್ಲ ನಿಮಗೆ ಪಂಚಲೋಹ ಪಂಚಲೋಹ ಮ್ಯಾಮ್ ಅಲ್ಲಿ ಇಷ್ಟಿದೆ ಇಲ್ಲಿ ಇಷ್ಟಿದೆ ಅಂತ ಕೇಳಬೇಡಿ. ನಮ್ಮಲ್ಲಿ ಜೆನ್ಯೂನ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ. ಸೊ ಹಾಗಾಗಿ ಕಾಸ್ಟು ಕೂಡ ಸ್ವಲ್ಪ ಹೈ ಇರುತ್ತೆ, ನೀವು ವರಿ ಮಾಡಬೇಡಿ. ಜೆನ್ಯೂನ್ ಇರೋದ್ರಿಂದ ಪ್ಯೂರ್ಲಿ ಪಂಚಲೋಹ ಇರೋರು ಡೆಫಿನೆಟ್ಲಿ ಪ್ರೈಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ನೋಡಿಕೊಂಡು ಬೈ ಮಾಡಿ. Thank you.